ಹೋಗಲ್ಲ, ನಾನು ಎಲ್ಲೂ ಹೋಗಲ್ಲ, ದೆಹಲಿಗೆ ಮೊದಲೇ ಹೋಗಲ್ಲ, ನನ್ನನ್ನು ಬಿಟ್ಟು ಯಾರು ಬರಬೇಡಿ ಅಂತ ಹೇಳಲ್ಲ, ನಾನು ಎಲ್ಲೂ ಹೋಗಲ್ಲ, ನಾನು ದೆಹಲಿಗೆ ಹೋಗಲ್ಲ, ನಾನು ದೆಹಲಿಗೆ ಹೋಗಲ್ಲ. ರಾಜಕೀಯ ಪಡಸಾಲೆಯಲ್ಲಿ ಇತ್ತೀಚಿನ ವಿಚಾರಗಳ ಪ್ರಕಾರ ನೋಡ್ತಾ ಇದ್ರೆ ಹೈಕಮಾಂಡು ಯಾವುದು ನಮ್ಮ ಕರ್ನಾಟಕದ ಎಕ್ಸ್ ಮುಖ್ಯಮಂತ್ರಿ ಸ್ಥಾನ ಅಲುಗಾಡ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ದೆಹಲಿ ಹೈಕಮಾಂಡು ಯಾಕೋ ಏನೋ ಹಿಂಜರಿತಾ ಇದೆ ಅಂತ ಒಂದು ರೀತಿ ನಾವು ಹೇಳ್ಬೋದು. ಯಾಕೆ ಅಂತ ಅಂದರೆ ಪ್ರಮುಖ ಕಾರಣಗಳು, ಬಹಳಷ್ಟು ಕಾರಣಗಳು ಇಲ್ಲಿ ನೋಡ್ತಾ ಹೋಗ್ತೀವಿ. ಈಗ ಇವ್ರಿಗೆ ಯಾರಿಗೆ ಡಿ ಕೆ ಶಿವಕುಮಾರ್ಗೆ ಹೈಕಮಾಂಡು ಎಲ್ಲ ಒಪ್ಪೋದು ಒಪ್ಪೋದು ಒಪ್ಪದೇ ಇರ್ಬೋದು ಅಂತ ಡೌಟ್ ಬಂದು ನಾನು ಎಲ್ಲೂ ಹೋಗಲ್ಲ, ದೆಹಲಿಗೆ ಬದಲೇ ಹೋಗಲ್ಲ ಅಂತ ಯಾರನ್ನೂ ಕರ್ಕೊಂಡು ಹೋಗಲ್ಲ ಅಂತಲೂ ಹೇಳಿತಾ ಹೇಳಿಕೆ ಕೊಡ್ತಾ ಇದ್ದಾರೆ. ಸಿ ಎಂ ಕುರ್ಚಿ ಗುದ್ದಾಟ ಏನಾಗ್ತಿದೆ ಅಂದರೆ, ಒಂದು ರೀತಿ ನೆನ್ನೆನೇ ನಾನು ಹೇಳಿದೆ, ಒಂದು ರೀತಿ ತುಂಬಲಾರದ, ನುಂಗಲಾರದ, ತುಂಬಲಾರದ ನಷ್ಟ ಹಾಗೂ ಕಷ್ಟ ಆಗಿದೆ ಅಂತ ನೆನ್ನೆ ನಾನು ಹೇಳಿದೆ. ಹೇಗಪ್ಪ ಅಂತಂದರೆ ಇಲ್ಲಿ ಒಂದು ಮಹತ್ವದ ವಿಷಯ, ಸಿದ್ದರಾಮಯ್ಯವ್ರು ಮೊದಲಿಂದ ಏನು ಮಾಡ್ಕೋತಾ ಇದ್ದಾರೆ, ಕುಂಕುಮ ಇಟ್ಕೊಳ್ಳಲ್ಲ. ಇದು ಒಂದು ರೀತಿಲಿ ಸೋನಿಯಾ ಗಾಂಧಿ ಅವರಿಗೆ ಹೈಕಮಾಂಡ್ಗೆ ಇಂಥವೆಲ್ಲ ಬೇಕಾಗಿದ್ದೆ ಅವ್ರಿಗೂ. ಯಾಕೆ ಮುಸ್ಲಿಂ ಓಲೈಕೆ ಮಾಡಬೇಕಲ್ವಾ, ಕುಂಕುಮ ಇಡಬೇಕಲ್ಲ, ಅಂದರೆ ಹಿಂದೂಗಳನ್ನ ಸ್ವಲ್ಪ ಕಂಟ್ರೋಲಿಂಗ್ ಇಟ್ಕೋತಾರೆ ಅಂತವನು ಒಂದು ರಾಜಕೀಯ ಪಡಸಾಲೆಯಲ್ಲಿ ಇದು ಚರ್ಚೆ ನಡೀತಾ ಇದೆ. ಹಿಂದೂಗಳನ್ನ ಅಟ್ಲೀಸ್ಟ್ ಅವ್ರನ್ನ ಕಂಟ್ರೋಲಿಂಗ್ ಇಟ್ಕೋತಾರೆ, ಮುಸ್ಲಿಂ ಓಲೈಕೆ ರಾಜಕಾರಣ ಮಾಡ್ತಾರೆ, ಇದರಿಂದ ಸಿದ್ದರಾಮಯ್ಯನೇ ಸರಿ ಅಂತ ಒಂದು ಮೈಂಡ್ ಸೆಟ್ಟು ಈ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಇದರ ಇವರುಗಳಿಗೆ ಬಹಳ ಅರ್ಥ ಆಗಿರೋದ್ರಿಂದ ಇವರೇ ಇರಲಿ ಅಂತ ಒಂದು ಅಭಿಪ್ರಾಯ ಬರ್ತಾ ಇದೆ ರಾಜಕೀಯ ಪಡಸಾಲೆಯಲ್ಲಿ. ಹೀಗೆ ಅಂದ್ಕೊಂಡು ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ತೀರ್ಮಾನ ಹಾಕೊಂಡು ಮುಂದೆ ಹಾಕೊಂಡು ಬರ್ತಾ ಇದ್ದು ನೋಡ್ತಾ ಇದ್ದಾರೆ. ಇದು ಪವರ್ ಶೇರಿಂಗು ಎಲ್ಲೋ ಕಂಟಿನ್ಯೂ ಆಗ್ತಿದೆ. ಹೀಗಾಗಿ ಅವ್ರು ಏನು ಮಾಡ್ತಿದ್ದಾರೆ, ಡಿ ಕೆ ಶಿವಕುಮಾರ್ ನಾನು ಎಲ್ಲೂ ಹೋಗಲ್ಲ, ಯಾರ ಜೊತೆ ಹೋಗಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅಸಮಾಧಾನ ಇವಾಗೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅಸಮಾಧಾನವಾಗಿಯೇ ಇವರು ಏನಪ್ಪ ಇವರು ಇವರು ಕೊಟ್ಟರೆ ಇವ್ರಿಗೆ ನಮ್ಮ ನಮ್ಮ ಹೇಳ್ದಂಗೆ ಕೇಳಲ್ಲ, ಹಿಂದೂಗಳಿಗೆ ಸ್ವಲ್ಪ ಇದಾಗ್ಬಿಡ್ತಾರೆ, ಮುಂದೆ ಬಂದ್ಬಿಡ್ತಾರೆ ಅನ್ನೋ ಒಂದು ದೃಷ್ಟಿ ಏನೋ ಇರ್ಬೋದೇನಪ್ಪ. ಅದಕ್ಕೋಸ್ಕರವಾಗಿ ಈ ಇವ್ರಿಗೆ ಹೈಕಮಾಂಡ್ನವ್ರಿಗೆ ಯಾವ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನ ಬಿಟ್ಟರೆ ಬೇರೆಯವ್ರನ್ನ ಮಾಡೋಕೆ ಮಾಡಬಾರ್ದು ಅಂತ ಒಂದು ಅಭಿಪ್ರಾಯ ಪಡಸಾಲೆಯಲ್ಲಿ ಕೇಳಿ ಬರ್ತಿದೆ. ಇದೇ ಹೇಳಿದಂತೆ ಈ ನವೆಂಬರ್ನಲ್ಲಿ ಕ್ರಾಂತಿ ಏನಾಗ್ತಾ ಇದೆ ಅಂದರೆ, ಕೆಲವರು ಹೇಳಿದರು ರಾಜಕೀಯ ವಿಪ್ಲವ ಆಗುತ್ತೆ ಅಂತ, ಅದರಂತೆ ನಡೀತಾ ಇದೆ, ಆಗ್ತಾ ಇದೆ. ಇದಿಷ್ಟೇ ಅಲ್ಲ, ಈ ಸಿದ್ದರಾಮಯ್ಯ ಅವ್ರಿಗೆ ಹೈಕಮಾಂಡ್ಗೆ ತುಂಬ ಬಲಿಷ್ಠ ಯಾಕಪ್ಪ ಅಂತಂದರೆ ಆರ್ ಎಸ್ ಎಸ್ನ ಒಂದು ರೀತಿಲಿ ಅವರು ಕಂಟ್ರೋಲಿಂಗ್ ಇಟ್ಕೊಂಡಿರ್ತಾರೆ.
ಆ ಈಗ ಮೊನ್ನೆ ನಡೆದಂಥ ಪಥಸಂಚಲನದಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ. ಇವೆಲ್ಲ ಇವ್ರ ಕೈಲೇ ಸಾಧ್ಯ ಅನ್ನೋದು ಹೈಕಮಾಂಡ್ ಮನದಲ್ಲಿದೆ. ಅದರಿಂದ ಅದು ಈ ಹೈಕಮಾಂಡು ಇವ್ರನ್ನ ಬಿಟ್ಕೊಳ್ಳೋಕೆ ಇಷ್ಟನೇ ಇಲ್ಲ ಅಂತ ಶಿವಕ ಡಿ ಕೆ ಶಿವಕುಮಾರ್ ತುಂಬ ತುಂಬ ಗೊತ್ತಾಗೋಗಿದೆ. ಅದಷ್ಟೇ ಅಲ್ಲ, ಈಗ ಮಠಾಧೀಶ್ವರಗಳ ಬಗ್ಗೆ ಎಗನೆಸ್ಟ್ ಆಗಿದ್ದಾರೆ. ಯಾಕಪ್ಪ ಮಠಾಧೀಶ್ವರು ಯಾವುದೇ ಕಾರಣಕ್ಕೂ ನೀವು ಅಡ್ಡ ಬರಬಾರ್ದು, ಮಠಾಧೀಶ್ವರು ನೀವು ಮ- ಸ- ಸನ್ಯಾಸಿಯಾಗಿ ಇರಬೇಕು, ನೀವು ಮಠಗಳನ್ನ ನೋಡ್ಕೋಬೇಕು ಹೊರತು ಪ್ರಚಾರ ಮಾಡಬೇಕು ಹೊರತು ಅಂತ ಹೇಳ್ತಾ ಇದ್ದಾರೆ. ಇದೇ ಮಠಾಧೀಶ್ವರುಗಳು ಈ ಕೆಲವೊಂದು ಹೋರಾಟಗಳು ನಡೀತಲ್ಲ, ಆ- ಆವಾಗ ಯಾರು ರಾಜಕಾರಣಿಗೆ ಬರಲಿಲ್ವಾ? ಯಾಕೆ ಬರಲಿಲ್ಲ? ಎಷ್ಟೆಷ್ಟೋ ಹೋರಾಟಗಳು ನಡೀತು, ಸುಮಾರು ನೂರಾರು ಜನ ಹೋರಾಟಗಳು ನಡೀತು. ಈಗ ಜಾತಿವಾದಗಳ ಹೋರಾಟ ನಡೀತು. ಆವಾಗ ಮಠಾಧೀಶ್ವರ ಬಗ್ಗೆ ರಾಜಕೀಯದವರು ಎಲ್ಲೂ ಹೋಗಲಿಲ್ಲ. ಯಾಕೆ ಹೋಗಿಲ್ಲ? ಅದ್ರ ಬಗ್ಗೆ ಯಾಕೆ ರಾಜಕೀಯದವರು ಪಕ್ಷಗಳು ಯಾಕೆ ಪ್ರಶ್ನೆ ಕೇಳಿಲ್ಲ? ಇದರಿಂದ ಮರ್ಮ ಏನು? ಮಠಾಧೀಶರು ಬರಬಾರ್ದು ಅಂದ್ರೆ ಮಠ ಇಂದ್ರದ ಮರ್ಮ ಏನು? ಇದು ಸೋನಿಯಾ ಗಾಂಧಿಗೆ ಓಲೈಕೆ ಮಾಡೋಕ್ಕೋಸ್ಕರವಾಗಿ ಇವೆಲ್ಲ ಮಾತುಗಳು ಬರ್ತಾ ಇದೆ ಅಂತ ಒಂದು ಪ- ರಾಜಕೀಯ ಪಡಸಾಲೆಯಲ್ಲಿ ಇವೆಲ್ಲ ಒಂದು ಮಾತಿದೆ ಅಂತ ಒಂದು ಮಾತಾ ಇದೆ. ಅದಕ್ಕೋಸ್ಕರವಾಗಿ ಡಿ ಕೆ ಶಿವಕುಮಾರ್ನ ಎಲ್ಲ ಒಂದು ಕಡೆ ಮೂಲೆ ಗುಂಪು ಮಾಡಬೇಕು ಅಂತ ರಾಜಕೀಯ ಪಡಸಾಲೆಯಲ್ಲಿ ಇದು ಕೇಳಿ ಬರ್ತಾ ಇದೆ. ಸಿ ಎಂ ಕುರ್ಚಿ ಕಾದ ಕಾದಾಟ ಏನಪ್ಪ ಆಗ್ತಾ ಇದೆ ಅಂತಂದ್ರೆ, ಈ ಸಿ ಎಂ ಕುರ್ಚಿ ಕಾದಾಟ ನೋಡಿ, ಬಾಯಿ ಬಾಯಿ ಅಂತ ಇಬ್ರು ಹಾಕೊಂಡವರು. ಪವರ್ ಪವರ್ ಶೇರಿಂಗು ಅಂತ ಹೇಳಿದ್ರು. ಪವರ್ ಶೇರಿಂಗು ಅನ್ನೋದು ವಿಚಾರವಾಗಿ ಈಗ ತೆಗಿತಾ ಇದ್ದಾರೆ. ಪವರ್ ಶೇರಿಂಗ್ ವಿಚಾರ ಎರಡೂವರೆ ವರ್ಷ, ಈ ಕಡೆ ಮೂರು ಎರಡೂವರೆ ವರ್ಷ ಅಂತ ಹೇಳ್ಕೊಂಡಾಯ್ತು. ಈಗ ನೆಕ್ಸ್ಟ್ ಬೇರೆ ಏನು ಅಂತ ಅದು ಸುದ್ದಿ ಆಗಲ್ಲ. ಈಗ ಎರಡೂವರೆ ವರ್ಷ ಒಪ್ಪ ಒಪ್ತಾ ಇಲ್ಲ, ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಮುಂದಿನ ಮುಂದಿನ ಸಲ ನಾನೇ ಮುಖ್ಯಮಂತ್ರಿನೇ ಹೇಳ್ತಾ ಆಗ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ. ಈಗ ಏನ್ ಹೇಳ್ತಾರೆ, ಹೈಕಮಾಂಡ್ ಹೇಳ್ದಂತೆನೆ ನಾನು ಮುನ್ನಡಿತೀನಿ ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ಮುಂದಿನ ಮರ್ಮ ಏನು? ಹೈಕಮಾಂಡ್ ಹೇಳಿದಂತೆ ನಡೆಯುತ್ತೇನೆ ಅಂತ ಹೇಳುತ್ತಿರೋ ಹಿಂದಿನ ಮರ್ಮ ಏನು ಅಂತ ಒಂದು ರಾಜಕೀಯ ಪಾಠಶಾಲೆಯೊಳಗೆ ಇದು ಒಂದು ಚರ್ಚೆ ನಡೀತಾ ಇದೆ. ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದಂತೆ ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಏನೂ ಆಗದ ಕಾರಣ ರಾಜಕೀಯದಲ್ಲಿ ಅಥವಾ ಸಾರ್ವಜನಿಕ ಜೀವನದಲ್ಲಿ ಏನೂ ಕೆಲಸ ಆಗುತ್ತಿಲ್ಲ ಅಂತ ವಿಪಕ್ಷಗಳ ಧೋರಣೆ ತರ್ತಾ ಇದೆ. ವಿಪಕ್ಷಗಳಿಂದ ಒಂದು ರೀತಿ ವಿರೋಧ ವ್ಯಕ್ತಪಡಿಸಿದಲ್ಲದೆ ರಾಜೀನಾಮೆ ಕೊಡಬೇಕು, ರಾಷ್ಟ್ರಪತಿ ಆಳ್ವಿಕೆ ತರಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಗೋವಿಂದ ಕಾರಜೋಳ ಇವರೆಲ್ಲ ಸೇರಿ ಈ ರಾಜೀನಾಮೆ ಕೊಡಬೇಕು, ಇಲ್ಲ ಅಂತ ಅಂತ ಇಲ್ಲ ಅಂತಂದರೆ ಆಗಿರೋ ರಾಜಕೀಯ ಅರಾಜಕತೆ ಏನಿದೆ ಇಲ್ಲಿ ಯಾವುದೇ ದೃಷ್ಟಿಕೋನದಲ್ಲಿ ನೋಡ್ತಾ ಹೋದಾಗ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಮತ್ತು ಎಲ್ಲ ಕುಂಠಿತ ಆಗದೆ ವಿಧಾನಸಭೆ ಖಾಲಿ ಖಾಲಿ ಹೊಡಿತಾ ಇದೆ. ಈ ದೃಷ್ಟಿಯಿಂದ ರಾಷ್ಟ್ರಪತಿ ಆಳ್ವಿಕೆ ತನ್ನಿ ಅಂದ್ಬಿಟ್ಟು ವಿಪಕ್ಷಗಳು ಒಂದು ಮಾತು ಸುರು ಸುರುಮಳೆ ಆಗಿದೆ.
ಆ, ಏನಪ್ಪ ಆಗದೆ ಅಂತಂದ್ರೆ ನಾ ಕೊಡೆ ನೀ ಬಿಡೆ ಅಂತ ಏನು ಹೇಳ್ತಾರಲ್ಲ ಆ ಥರ ಆಗಿದೆ ಆದರೆ ಡಿ ಕೆ ಶಿವಕುಮಾರ್ ಪವರ್ ಶೇರಿಂಗ್ಗೆ ಬಿಟ್ಟರೆ ನಾನು ಯಾವುದೇ ಕಾರಣಕ್ಕೂ ಆ, ಅದನ್ನ ತಂದು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಅವ್ರು ತೀರ್ಮಾನ ಮಾಡಿದ್ದಾರೆ ಅದು ಏನಾಗಲಿ ಅವರು ಆಗ್ತಾರೆ ಅಂತ ಒಂದು ಸುದ್ದಿ ಹೆಚ್ಚಾಗ್ತಾ ಇದೆ ಹೊರತು ಆ, ಬೇರೆ ಇನ್ಯಾವುದು ಅವ್ರಿಗೆ ಕಾಣ್ತಾ ಇಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ ಏನೇನೋ ಆಫರ್ಗಳು ಬಂತು ಅದನ್ನೆಲ್ಲ ತಿರಸ್ಕಾರ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅದಷ್ಟೇ ಅಲ್ಲದೆ ಈಗ ಒಂದು ಅಭಿಪ್ರಾಯ ಏನಂತೆ ಬಾಹ್ಯ ಬೆಂಬ ಬೇರೆ ಪಕ್ಷಗಳಿಂದ ಬಾಹ್ಯ ಬೆಂಬಲ ಬ- ಬಾಹ್ಯ ಬ- ಬ- ಬೆಂಬಲಗಳನ್ನು ತಗೊಂಡು ಮುಖ್ಯಮಂತ್ರಿ ಆಗ್ತಾರೆ ಅಂತ ಸುದ್ದಿ ಬರ್ತಾ ಇದೆ ಆದರೆ ಬಾಹ್ಯ ಬೆಂಬಲ ತಗೊಳ್ಬೋದು ಆದರೆ ಅದು ಬೇರೆ ಈಗಿರೋರು ಯಾರ ಪಕ್ಷದಲ್ಲಿ ಇರ್ತಾರಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಅವರೇನಾರು ಈ ಕಾ- ಕಾನೂನು ಪ್ರಕಾರವಾಗಿ ವಿರೋಧವಾಗಿ ಹೋಗ್ತಾರಾ ಅಂತ ಅಂದ್ರೆ ಅದು ಆಗದಿರೋ ಪ್ರಶ್ನೆ ಅದಕ್ಕೋಸ್ಕರವಾಗಿ ಬೇರೆ ಬೇರೆ ರೀತಿಯಲ್ಲಿ ಈ ಕಾನ್ಸ್ಪಿರೆನ್ಸಿ ಅಂತ ಏನ್ ಹೇಳ್ತೀವಿ ಒಳಸಂಚು ಅಂತ ಏನ್ ಹೇಳ್ತಾರೆ ಇವೆಲ್ಲ ನಡೀತಾ ಇದೆ ಹೀಗಾಗಿ ಸಿ ಎಂ ಕುರ್ಚಿ ತುಂಬಾ ತುಂಬಾ ಅಲುಗಾಡ್ತಾ ಇದೆ ಅಂದ್ರೆ ತೂಗುಯಾಲ ಮೇಲೆ ಸಿ ಎಂ ಇದ್ದಾರೆ ಅಂತ ಹೇಳ ಹೇಳಬಹುದು ಎಂದು ಹೇಳಿ ಈ ಮಾತನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಮಸ್ಕಾರ ವೀಕ್ಷಕರೇ ನಮಸ್ಕಾರ.